ಗಮನದಲ್ಲಿಡಬೇಕಾದ ಮುಖ್ಯ ಅಂಶ ಎಂದರೆ ನಿಮ್ಮ ಟಾರ್ಗೆಟ್ 180ಕ್ಕಿಂತ ಕಡಿಮೆ ಟಾರ್ಗೆಟ್ ಆದರೆ, ಅದಕ್ಕಿಂತ ಕಡಿಮೆ ಅಂಕ ಬಂದರೆ ಚಾನ್ಸಸ್, ನೀವು ಸೆಲೆಕ್ಟ್ ಆಗೋ ಚಾನ್ಸಸ್ ಬಹಳ ಕಷ್ಟ.
ಇರಬಾರ್ದು. ಹ್ಮ್ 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 ಹ್ಮ್
ನೆಕ್ಸ್ಟ್ ಕೇಳ್ತೀರಿ, ನೀವೇ ಪ್ರಶ್ನೆ ಕೇಳ್ತೀರಿ, 180 ಬರಬೇಕಾದ್ರೆ ಏನು ಮಾಡಬೇಕು?
ಹೌದು.
ನಾವು ಸಾಮಾನ್ಯವಾಗಿ, ನಾನು UPSC interview ಬೋರ್ಡ್ನಲ್ಲೇ ಇದ್ದೆ. ಸಾಮಾನ್ಯವಾಗಿ ಇಂಟರ್ವ್ಯೂನಲ್ಲಿ 50%ರಷ್ಟು, ಅಂದರೆ 140 ಮಾರ್ಕ್ಸ್ ಸಾಮಾನ್ಯವಾಗಿ ಎಲ್ರಿಗೂ ಬರ್ತದೆ. 150 ತನಕ ಸಾಮಾನ್ಯವಾಗಿ ಎಲ್ಲರೂ ತೆಗಿಬೋದು. 170, 180 ತೆಗೆಯೋದು ಹೇಗೆ? ಎಲ್ಲರೂ ಕೇಳ್ತಾರೆ, ಬಹಳ ಕಷ್ಟ.
ಹೌದು.
180 ಮಾರ್ಕ್ಸ್ ತೆಗೆಯೋದು ಅಷ್ಟು ಸುಲಭ ಅಲ್ಲ.
ಅಲ್ಲ.
ಮತ್ತು ಏನು ಮಾಡಬೇಕು 180ಕ್ಕೆ? ಮೊಟ್ಟ ಮೊದಲಿಗೆ ನೀವು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು.
<laughs>
ನಾನು UPSC ಇಂಟರ್ವ್ಯೂನಲ್ಲಿ, ಹೊರಗಡೆ ಬೇರೆ ಬೇರೆ ಇಂಟರ್ವ್ಯೂನಲ್ಲಿ ನೋಡಿದ ಬಹಳ ಮುಖ್ಯ ಅಂಶ ಎಂದರೆ, ಆ ಒಂದು ನಮ್ಮ ಹಾಲ್ ಏನಿರುತ್ತೆ, ಆ ಹಾಲ್ ಒಳಗಡೆ ಅಭ್ಯರ್ಥಿ ಬರುವಾಗಲೇ ಪೂರ್ತಿ ಬೆವ್ತು ಹೋಗಿರ್ತಾನೆ. ಅವನಿಗೆ ಹೆದರಿಕೆ, ಪೂರ್ತಿ ಮನಸ್ಸಲ್ಲಿ ಹೆದರಿಕೆ ಆವರಿಸಿರುತ್ತೆ. ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ, ನಾನು ಈ ಇಂಟರ್ವ್ಯೂನಲ್ಲಿ ಗೆಲ್ಲದೆ ಹೋದರೆ, ಹೆಚ್ಚಿಗೆ ಅಂಕ ಪಡೆಯದೆ ಹೋದರೆ ನನಗೇನಾಗ್ಬೋದು ಅಂತ ಆ ಆತಂಕದಲ್ಲಿ ಇರ್ತಾನೆ.
ಹೌದು.
ಮೊಟ್ಟ ಮೊದಲಿಗೆ ನಾನು ಹೇಳೋದೆಲ್ರಿಗೂ, ದಯವಿಟ್ಟು ಇಂಟರ್ವ್ಯೂಗೆ ಹೋಗುವಾಗ ಆತಂಕದಲ್ಲಿ ಇರಬೇಡಿ.
ಇರಬೇಡಿ. ಎಸ್, ವೆರಿ ಇಂಪಾರ್ಟೆಂಟ್.
ನಾನೇ ನನ್ನ ಸ್ವಂತ ಇದೆ ಹೇಳ್ತೀನಿ ನಿಮಗೆ.
ಹಾಂ
74ರಲ್ಲಿ ನಾನು ಮೊದಲ ಬಾರಿಗೆ ಇಂಟರ್ವ್ಯೂಗೆ ಹೋದಾಗ, ನನಗಿಂತ ಮುಂಚೆ ಯಾರು ಇಂಟರ್ವ್ಯೂಗೆ ಹೋದರೋ ಅವ್ರು ನನ್ನ ಪರಿಚಯ ಇದ್ದು, ಆ ಹುಡುಗ ನನ್ನ ಪರಿಚಯ ಇದ್ದ, ಯುವಕ ಪರಿಚಯ ಇದ್ದ.
ಹಾಂ ಓಕೆ
ಅವನು ತುಂಬ ಬುದ್ಧಿವಂತ ಅಂತ ಗೊತ್ತಿತ್ತು. ಅವನು ರ್ಯಾಂಕ್ ಸ್ಟೂಡೆಂಟು, ನಾನು ಒಳ್ಳೆ ಫೇಲ್, BSc fail ಸ್ಟೂಡೆಂಟಪ್ಪ, ಅವನು ಮುಂದೆ ನನಗೆ ಯಾರು ಮಾರ್ಕ್ಸ್ ಕೊಡ್ತಾರೆ ಅಂತ ನನಗೆ ನನ್ನಲ್ಲೇ ಕೀಳರಿಮೆ ಬಂದ್ಬಿಡ್ತು.
<laughs>
ಅವ್ನು ನೋಡಿದ ತಕ್ಷಣ, ನಾನು ಇಂಟರ್ವ್ಯೂ ರೂಮಲ್ಲಿ ಹೋಗಿದ ತಕ್ಷಣ ನನಗೆ ಮೈಕೈ ನಡ್ಗೋಕೆ ಶುರು ಆಯಿತು.
ಓಕೆ. ಹಾಂ
ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ.
ಹಾಂ
ಪ್ರಶ್ನೆ ಕೇಳಿದ ಪ್ರಶ್ನೆಗಳು ಬಹಳ ಸುಲಭವಾದ ಪ್ರಶ್ನೆಗಳು ಕೇಳಿದರು.
ಓಕೆ. ಹಾಂ ಹಾಂ
ಆದರೆ ನಾನು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ತಡವರಿಸಿದೆ. ತುಂಬ ಸಿಂಪಲ್ ಪ್ರಶ್ನೆಗೂ ನಾವು ಉತ್ತರ ಕೊಡಲಿಲ್ಲ. ಯಾವಾಗ ಸಿಂಪಲ್ ಪ್ರಶ್ನೆಗೆ ನಾವು ಉತ್ತರ ಕೊಡಲಿಲ್ಲ, ನನಗೆ ಗೊತ್ತಾಗೋಯ್ತು, ಓಹೋ ನಂದು ಇಂಟರ್ವ್ಯೂ ಹಾಳಾಗೋಯ್ತು ಅಂತ.
ಓ ಹಾಂ
ಮೊದಲನೇ ಪ್ರಶ್ನೆಗೆ ಹಾಗಾದಮೇಲೆ ಅವ್ರು ಕೇಳಿದ ಎಲ್ಲ ಪ್ರಶ್ನೆಗೂ ಹೆದರ್ಕೊಂಡು ಏನೋ ಗೊತ್ತಿದ್ದು ಸ್ವಲ್ಪ ಕಡೆಗೆ ಅವ್ರಿಗೂ ಇಂಟರ್ವ್ಯೂ ಬೋರ್ಡ್ ಮೆಂಬರ್ಸ್, ನಾವೊಂದು ಹೇಳ್ತೀನಿ, ಬೋರ್ಡ್ ಮೆಂಬರ್ಸ್ಗೆ ಎಲ್ಲರಿಗೂ ಗೊತ್ತಿದೆ, ಆ ನಮ್ಮ ಎದುರುಗಡೆ ಬರೋ ಕ್ಯಾಂಡಿಡೇಟ್ ಏನು ಬರ್ತಾರೆ, ಆ ಯುವಕ ಅಥವಾ ಯುವತಿ, ಅವಳಿಗೆ ಹೆದರಿಕೆ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಮೊದಲು ನಮ್ಮ ಕರ್ತವ್ಯ ಏನು, ಬೋರ್ಡ್ ಮೆಂಬರ್ಸ್ ಕರ್ತವ್ಯ, ಆ ಹೆದರಿಕೆಯನ್ನು ಹೋಗಲಾಡಿಸ್ಬೇಕು.
ಹ್ಞೂ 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 ಹ್ಞೂ
ನಾವು ಹೇಗೆ ಹೋಗಲಾಡಿಸ್ತೀವಿ? ಮೊದಲು ಬಂದ ತಕ್ಷಣ ಪ್ರಶ್ನೆ ಕೇಳ್ತೀವಿ, ಕೂತ್ಕೊಳ್ಳಪ್ಪ, ಕೂತ್ಕೊಂಡ ಮೇಲೆ ನಿನ್ನ ಹೆಸರೇನು, ನಿಮ್ಮ ಊರು ಯಾವುದು, ನೀ ಏನು ಮಾಡಿದ್ಯಾ, ನಿನ್ನ ಬಗ್ಗೆ ನೀನು ಹೇಳು,
ಹ್ಞೂ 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 ಹೌದು, self introduction.
Introduce your self ಅಂತ.
ಹ್ಞೂ
ಆವಾಗ ಅವ್ರ ಬಗ್ಗೆ ಅವ್ರು ಹೇಳ್ತಾರೆ.
ಹ್ಞೂ
ನಾವು ತುಂಬ ಜನ ತಪ್ಪು ಮಾಡೋದು, ನಿನ್ನ ಬಗ್ಗೆ ನೀನು ಹೇಳು ಅಂತ ಹೇಳಿದಾಗ ಅದಕ್ಕೆ ಉತ್ತರ ಬಹಳ ಜನ ತಪ್ಪು ಕೊಡುತ್ತೆ.
ಹ್ಞೂ ತಡವರಿಸ್ತಾರೆ.
ತಡವರ್ಸಕ್ಕಿಂತ ತಾವು ಸಾಧನೆ ಮಾಡದೇ ಇದ್ದೆಲ್ಲ ಹೇಳೋಕೆ ಹೋಗ್ತಾರೆ.
ಹೌದಾ? ಹಾಂ To impress them.
ಹಾಂ, ಟು ಇಂಪ್ರೆಸ್ ದೆಮ್. ನಾನು ಈ ಥರ ನಮ್ಮ ಕಾಲೇಜ್ ಖೋ ಖೋ ಟೀಮಿಗೆ ಚಾಂಪಿಯನ್ ಆಗಿದ್ದೆ, ನಾನು ಈ ಥರ ಎಸ್ಸೆ ಕಾಂಪಿಟೇಷನ್ 8ನೇ ಕ್ಲಾಸಲ್ಲಿ ನಮ್ಮ ತರಗತಿಗೆ ನಾನು ಎಸ್ಸೆ ಮೊದಲನೇ ರ್ಯಾಂಕ್ ತೊಗೊಂಡೆ.
ಓಕೆ.
ತಮ್ಮ ತರಗತಿನಲ್ಲಿ ಎಸ್ಸೆ ಮೊದಲನೇ ಜಾಸ್ತಿ ಅಂಕ ಗಳಿಸೋದು ಅದು ಯಾವುದು ದೊಡ್ಡದಲ್ಲ, ಅದು ದೊಡ್ಡ ಸಾಧನೆ ಅಲ್ಲ.
ಹಾಂ ಹಾಂ. ಓಕೆ.
ಇಂಟರ್ವ್ಯೂಗೆ ಹೋಗುವಾಗಲೇ ನಿಮಗೊಂದು ಫಾರಮ್ ಕೊಟ್ಟಿರ್ತಾರೆ, ಆ ಫಾರಮಲ್ಲಿ ನೀವು ಬರೀಬೇಕು. ನೀವು ಸಾಧನೆ ಮಾಡೋದಾದರೆ ಆ ಸಾಧನೆ ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಅಂತ ಬರೆದಿದ್ದಾರೆ, ಇಲ್ಲ ಯೂನಿವರ್ಸಿಟಿ ಮಟ್ಟದಲ್ಲಿ.
ಹ್ಞೂ. ಓಕೆ.
ಯೂನಿವರ್ಸಿಟಿ, ರಾಜ್ಯ ಅಥವಾ ರಾಷ್ಟ್ರ, ಈ ಮೂರು ಬಿಟ್ಬಿಟ್ಟು ನೀವು ನಾನು ನಮ್ಮ ಮಲ್ಲೇಶ್ವರಂ ಕ್ಲಬ್ನಲ್ಲಿ ನಾನು ಸ್ವಿಮ್ಮಿಂಗ್ ಚಾಂಪಿಯನ್ ಆದೆ, ಆದರೆ ಅವನು ಬೆಂಗಳೂರಲ್ಲೇ ಸ್ವಿಮ್ಮಿಂಗ್ ಚಾಂಪಿಯನ್ ಆಗಲ್ಲ, ಅವನಿಗಿಂತ ಚೆನ್ನಾಗಿರ್ತಾರೆ.
ಹಾಂ. ಹ್ಞೂ ಹ್ಞೂ
ಅದನ್ನು ನಾವು ನಮ್ಮ ಬಗ್ಗೆ ಬೋಸ್ಟ್ ಮಾಡಿಕೊಂಡ್ರೆ, ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳಿಕೊಂಡ್ರೆ ಇವನು ಬಾಯಿ ಬಡ್ಕ ಅನ್ನೋ ಒಂದು ಇಂಪ್ರೆಷನ್ ಬರುತ್ತೆ, ಹೌದಾ?
ಹ್ಞೂ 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 ಹ್ಞೂ
ಆ ಥರ ಯಾವಾಗಲೂ ನಮ್ಮ ಸಾಧನೆಗಳನ್ನು ಕಡಿಮೆ ಮಾಡಿ ಹೇಳ್ಕೋಬೇಕೇ ಹೊರತು ಹೆಚ್ಚಿಗೆ ಹೇಳ್ಕೋಬಾರ್ದು.
ಹ್ಞೂ ಹ್ಞೂ.
ಆದರೆ ಸಾಧನೆ ಮಾಡಿದ್ದು ಹೇಳದೆ ಸುಮ್ಮನೆ ಇರೋಕ್ಕೂ ಆಗಲ್ಲ.
ಹೌದು. ಹ್ಞೂ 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 ಹ್ಞೂ
ಈಗ ನೀವು ಉದಾಹರಣೆಗೆ ನೀವೊಂದು NSS ಕ್ಯಾಂಪಿಗೆ ಹೋಗಿರ್ತೀರಿ, ಯಾವುದೋ ಒಂದು ಬಡ ಕುಟುಂಬಕ್ಕೆ ಸಹಾಯ ಮಾಡಿದ್ರಿ, ಇಲ್ಲ ಇನ್ನೊಂದೇನಾದ್ರು ಸಮಾಜ ಸೇವೆ ಮಾಡಿದ್ರಿ, ಇಂಥದ್ದೆಲ್ಲ ದೊಡ್ಡದಾಗಿ ಹೇಳಬೇಕು.
ಹ್ಞೂ. ಹಾಂ ಹಾಂ. ಓಕೆ.
ನಾನು ಈ ಥರ ಹೋಗಿದ್ದೆ, ಇಂಥ ಸಮಾಜ ಸೇವೆ ಮಾಡಿದೆ, ನಮ್ಮೂರಲ್ಲಿ ಹೀಗಿತ್ತು, ನಾನು ಬಡ ಮಕ್ಕಳಿಗೆ ಪಾಠ ಹೇಳಿಕೊಟ್ಟೆ, ನಾನು ಇನ್ನೊಂದು ಮಾಡಿದೆ ಅಂಥದ್ದು ಹೇಳಬೇಕು.
ಹಾಂ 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 ಹಾಂ. ಓಕೆ. ಹಾಂ.
ಇಲ್ಲ ನಾನು ಖೋ ಖೋ ಅಥವಾ ವಾಲಿಬಾಲ್ನಲ್ಲಿ ರಾಜ್ಯ ಮಟ್ಟದ ಚಾಂಪಿಯನ್ ಆಗಿದ್ದೆ, ನಾನು ನಮ್ಮ ಕಾಲೇಜಲ್ಲಿ ಪ್ರವಾಸ ಕರ್ಕೊಂಡು ಹೋಗಿದ್ದೆ ಜನಕ್ಕೆ, ಅವರಿಗೆಲ್ಲ ನಾನು ಪ್ರವಾಸ ಆರ್ಗನೈಸ್ ಮಾಡಿದೆ.
ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ ಹಾಂ. ಹ್ಞೂ.
ಈ ರೀತಿ ತಮ್ಮ ಬಗ್ಗೆ ಸರಿಯಾದ ಮಾಹಿತಿ, ಅವರಿಗೆ ಇಂಪ್ರೆಸ್ ಆಗುವಂಥ ಮಾಹಿತಿ ಕೊಡಬೇಕು.
ಬೇಕು. ಹಾಂ.
ಆ ಮಾಹಿತಿ ಕೊಟ್ಟ ನಂತರ ಸ್ವಲ್ಪ ಆವಾಗ ನಮ್ಮ ಬಗ್ಗೆ ನಾವು ಹೇಳ್ಕೊಂಡ್ರೆ ಯಾವಾಗಲೂ ಏನಾಗುತ್ತೆ ಅಂದರೆ ನಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ.
ಹ್ಞೂ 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 ಹ್ಞೂ
ಆ ಸಮಯದಲ್ಲಿ ಅವರು ಹೆದರಿಕೆ ಹೋಗುತ್ತೆ.
ಹ್ಞೂ
ಹೆದರಿಕೆ ಹೋಗಿದ ತಕ್ಷಣ ಪ್ರಶ್ನೆಗಳು ಕೇಳೋಕೆ ಶುರು ಮಾಡ್ತಾರೆ. ಹೆದರಿಕೆ ಹೋದ ತಕ್ಷಣ ಕೇಳೋ ಪ್ರಶ್ನೆ, ಯಾವ ಪ್ರಶ್ನೆ ಕೇಳ್ತಾರೆ?
ಹ್ಞೂ.
ಈಗ ನಾನು ಧಾರವಾಡದಿಂದ ಬಂದಿದ್ದೀನಿ ಅಂತ ತಿಳ್ಕೊಳ್ಳಿ. ನಿಮ್ಮ ಧಾರವಾಡ ಯಾತಕ್ಕಪ್ಪ ಫೇಮಸ್?
ಫೇಮಸ್. ಹ್ಞೂ.
ಆಯಿತು, ನಾವು ಹೇಳ್ತೀವಿ ನಮ್ಮ ಧಾರವಾಡದಲ್ಲಿ ಪೇಡ ಇದೆ.
ಪೇಡ. <laughs>
ಆಯಿತು, ಪೇಡ ಯಾವುದರಿಂದ ಮಾಡ್ತಾರೆ ಅಂದರೆ ನೀವು ಪೇಡ ಬಗ್ಗೆ ಹೇಳಿದಾಗ ಅದರದ್ದು ಸಂಪೂರ್ಣ ಮಾಹಿತಿ ತಿಳ್ಕೊಬೇಕು.
ಅದ್ರ ಬಗ್ಗೆ ಎಸ್.
ಅದು ಹೇಗೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಏನು ಮಾಡ್ತಾರೆ.
ಹಾಂ ಹಾಂ
ಈಗ ಉದಾಹರಣೆಗೆ ನೀವು ಪೇಡ ಬಗ್ಗೆ ಹೇಳಿದಾಗ ಧಾರವಾಡ ಪೇಡ ಥರಾನೇ ನಾವು ಧಾರವಾಡ ಪೇಡಗೆ GI tag ಕೊಟ್ಟಿದ್ದೀವಾ?
ಹಾಂ ಹಾಂ. ಹೌದು. ಹಾಂ ಹಾಂ.
ಈಗ ನಾವು ಕೊಲ್ಲಾಪುರಿ ಚಪ್ಪಲ್ಗೆ GI tag ಕೊಟ್ವಿ.
ಹ್ಞೂ
ಆ ರೀತಿ ಧಾರವಾಡ ಪೇಡೆಗೆ ಈ ಥರ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪೂರಕವಾದ ಪ್ರಶ್ನೆಗಳು ಕೇಳ್ಕೊಂಡು ಹೋಗ್ತಾರೆ. ಸೊ ನೀವು ನಮ್ಮ ಧಾರವಾಡದಲ್ಲಿ ಪೇಡೆ ತುಂಬ ಚೆನ್ನಾಗಿದೆ, ನಾನು ತುಂಬ ತಿಂದಿದ್ದೀನಿ ಅಂತ ಹೇಳಿದ ತಕ್ಷಣ ಅದರ ಬಗ್ಗೆ ಕ್ವಶನ್ ಕೇಳೋಕ್ಕೆ, ಆನ್ಸರ್ ಕೊಡೋಕ್ಕೆ ನೀವು ರೆಡಿಯಾಗಿರಬೇಕು.
ಹ್ಞೂ ಹ್ಞೂ
ಅದಾದ ನಂತರ ನೀವು ಯಾವ ಸಬ್ಜೆಕ್ಟ್ ಓದಿರ್ತೀರಿ, ಆ ಸಬ್ಜೆಕ್ಟ್ ಬಗ್ಗೆ ಪ್ರಶ್ನೆಗಳು ಕೇಳ್ತಾ ಹೋಗ್ತೀವಿ. ತುಂಬ ಕೇಳಲ್ಲ. ಈಗ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಅಂತ ತಗೊಂಡಿರ್ತೀವಿ. ನೀವು ಕನ್ನಡನೇ ಆಪ್ಷನಲ್ ತಗೋತೀರಿ ಅಂತ ತಿಳ್ಕೊಳ್ಳಿ. ಕನ್ನಡ ಆಪ್ಷನಲ್ ತಗೊಂಡ್ರೆ ನಾವು ಹಲ್ಮಿಡಿ ಶಾಸನದಿಂದ ಹಿಡಿದು ಕನ್ನಡದ ಬಗ್ಗೆ ಕೇಳ್ತಾ ಹೋಗ್ತೀವಿ. ಅದನ್ನ ನಮ್ಗೆ ಗೊತ್ತಿರಬೇಕು. ತುಂಬಾ ಜನ ಏನ್ಕೋತಾರೆ, ನಾನೇ UPSC board member ಆಗಿದ್ದಾಗ ಬಹಳ ಜನಕ್ಕೆ ಕನ್ನಡದವ್ರು ಯಾರೂ ಇರಲ್ಲ ಇಲ್ಲಿ, ಅವ್ರಿಗೇನು ಗೊತ್ತಿರಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಒಬ್ಬ ಬಂದು ನೃಪತುಂಗ ಎಲ್ಲಿ ರಾಜ್ಯಭಾರ ಮಾಡ್ದ ಅಂತ ನಾನು ಪ್ರಶ್ನೆ ಕೇಳಿದ್ದಕ್ಕೆ ಅವನು ಯಾವುದೋ ಬಳ್ಳಾರಿ ಜಿಲ್ಲೆ ಅಂತ ಹೇಳ್ದ. ಹಾಗಾಗಿ ಯಾಕಪ್ಪ ನಿನ್ಗೆ ಗೊತ್ತಿಲ್ವಾ ಅಂತ ನಾನು ಕೇಳಿದಾಗ ಅವನೊಂಥರ ನಾಲ್ಗೆ ಕಚ್ಕೊಳ್ಳೋ ಹಾಗಾಯ್ತು, ಅವನಿಗೆ ಎಂಬರಾಸಿಂಗ್ ಮೊಮೆಂಟ್ ಆಯ್ತು. ಹಾಗೆ ನೀವು ಇಂಟರ್ವ್ಯೂನಲ್ಲಿ ಯಾರಿದ್ದಾರೆ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡು ಸುಳ್ಳು ಹೇಳಕ್ ಹೋಗ್ಬೇಡಿ.
ಹೋಗ್ಬೇಡಿ, ಎಸ್.